ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 47ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ಮಂತ್ರಿ ಕುಮಾರರನ್ನು, ಪ್ರಹಸ್ತನ ಮಗನಾದ ಜಂಬುಮಾಲೆಯನ್ನು, ತದನಂತರ ರಾವಣನ 5 ಮಂದಿ ಶ್ರೇಷ್ಠ ಸೇನಾಪತಿಗಳನ್ನು ಕೊಂದು ಹಾಕಿದಂತಹ ಹನುಮಂತನ ಸಾಹಸವನ್ನು ಕಂಡು ಮುಂದೆ ರಾವಣಪುತ್ರನಾದ ಅಕ್ಷಕುಮಾರನೇ ಬರುವನು. ಹನುಮಂತನಿಂದ 5 ಸೇನಾಪತಿಗಳು ಅವರ ಪರಿವಾರ ವಾಹನಗಳೊಡನೆ ನಾಶ ಹೊಂದಿದ ವೃತ್ತಾಂತವನ್ನು ತಿಳಿದ ರಾವಣನು ಈಗ ತನ್ನ ಮಗನಾದ ಅಕ್ಷನು ಎದುರಿಗೆ ಯುದ್ಧ ಸನ್ನದ್ಧನಾಗಿ ಗರ್ವದಿಂದ ಕಾದಿರುವುದನ್ನು ಕಂಡನು. ಪ್ರತಾಪಶಾಲಿಯಾದ ಆತನು ಆ ರಾವಣನ ದೃಷ್ಟಿ ಬೀಳುವಿಕೆಯಿಂದಲೇ ಪ್ರೇರಿತನಾಗಿ ಚಿನ್ನದಿಂದ ಅಲಂಕೃತವಾದ ವಿಚಿತ್ರ ಧನುಸ್ಸಿನೊಡನೆ ಯಾಗದಲ್ಲಿ ಬ್ರಾಹ್ಮಣ ಶ್ರೇಷ್ಠರು ಹವಿಸ್ಸಿನಿಂದ ಹೋಮ ಮಾಡಿದಾಗ ಅಗ್ನಿಯು ಏಳುವಂತೆ ಮೇಲಕ್ಕೆದ್ದನು. ಬಳಿಕ ಪರಾಕ್ರಮಿಯಾದ ಆ ರಾಕ್ಷಸ ಶ್ರೇಷ್ಠನು ಬಾಲಸೂರ್ಯನ ಅಧಿಕವಾದ ಕಾಂತಿಯಿಂದಲೂ ಅಪರಂಜಿ ಚಿನ್ನದ ಕಿಟಕಿಗಳಿಂದಲೂ ಕೂಡಿದ್ದ ರಥದಲ್ಲಿ ಕುಳಿತು ಆ ಮಹಾಕಪಿಯ ಬಳಿಗೆ ತೆರಳಿದನು. ತಪಸ್ಸನ್ನು ಸಂಪಾದಿಸಿ ಶೇಖರಿಸಿ ಪಡೆದಿದ್ದ ಆ ರಥವು ಅಪರಂಜಿ ಚಿನ್ನದ ಕಿಟಕಿಗಳಿಂದ ಶೋಭಾಯಮಾನವಾಗಿ ರತ್ನಗಳಿಂದ ಅಲಂಕೃತವಾದ ಧ್ವಜ ಪತಾಕೆಗಳಿಂದ ಕೂಡಿದ್ದು ಮನೋವೇಗದಿಂದ ಹೋಗತಕ್ಕ ಉತ್ತಮವಾದ 8 ಕುದುರೆಗಳನ್ನು ಕಟ್ಟಿ ಸೂರ್ಯನಂತೆ ಕಾಂತಿಯುಳ್ಳದ್ದು, ಅಂತರಿಕ್ಷದಲ್ಲಿ ಚಲಿಸಬಲ್ಲದ್ದು ಆಗಿದ್ದಿತು. ಸಿದ್ಧವಾದ ಬಾಣಗಳನ್ನು 8 ಕತ್ತಿಗಳನ್ನು ಕಟ್ಟಿ ಮನೋಹರವಾಗಿ ಕ್ರಮವರಿತು ಇಟ್ಟಿದ್ದ ತೋಮರಗಳೆಂಬ ಆಯುಧಗಳಿಂದ ಕಂಗೊಳಿಸುತ್ತಿದ್ದಿತು. ಸಕಲ ಪದಾರ್ಥಗಳಿಂದ ಕೂಡಿ ಚಂದ್ರ ಸೂರ್ಯರ ಕಾಂತಿಯುಳ್ಳ ಚಿನ್ನದ ಕಡಿವಾಣವುಳ್ಳದ್ದು ಆದ ಸೂರ್ಯ ಸಮಾನವಾದ ರಥದಲ್ಲಿ ಕುಳಿತು ದೇವತೆಗಳಿಗೆ ಸದೃಶವಾದ ಪರಾಕ್ರಮವುಳ್ಳ ಆ ಅಕ್ಷನು ಹೊರಹೊರಟನು. ಆನೆ, ಕುದುರೆ, ಮಹಾರಥಗಳ ಧ್ವನಿಗಳಿಂದ ಆಕಾಶವನ್ನು ಪರ್ವತ ಸಹಿತವಾದ ಭೂಮಿಯನ್ನು ತುಂಬುತ್ತಾ ಜೊತೆಯಲ್ಲಿ ಬಂದ ಸೈನ್ಯ ಸಮೇತನಾಗಿ ಹೆಬ್ಬಾಗಿಲನ್ನು ಆಕ್ರಮಿಸಿ ಕುಳಿತಿದ್ದ ಸಮರ್ಥನಾದ ಕಪಿಯ ಬಳಿಗೆ ಬಂದನು. ಸಿಂಹದಂತೆ ಗಂಭೀರ ದೃಷ್ಟಿಯುಳ್ಳ ಅಕ್ಷನು ಆ ವಾನರನ ಸಮೀಪ ಹೋಗಿ ಪ್ರಜಾ ವಿನಾಶ ಕಾಲದಲ್ಲಿ ಪ್ರಳಯ ಕಾಲದ ಅಗ್ನಿಯಂತೆ ಬಂದು ಕುಳಿತಿರುವ ಆತನನ್ನು ಗೌರವ ದೃಷ್ಟಿಯಿಂದ ಕಂಡನು. ಒಡನೆಯೇ ಅವನಲ್ಲಿ ಆಶ್ಚರ್ಯ ಉತ್ಸಾಹಗಳು ಮೂಡಿದವು. ಮಹಾಬಲಶಾಲಿಯಾದ ಆ ರಾಜಕುಮಾರನು ಮಹಾತ್ಮನಾದ ಆ ಕಪಿಯ ವೇಗವನ್ನು, ಶತ್ರುಗಳಲ್ಲಿ ತೋರಿಸಬೇಕಾದ ಪರಾಕ್ರಮವನ್ನು, ಹಾಗೆಯೇ ತನ್ನ ಶಕ್ತಿಯನ್ನು ವಿಚಾರ ಮಾಡುತ್ತಾ ಮಂಜು ಕರಗುವ ಸಮಯದಲ್ಲಿ ಸೂರ್ಯನಂತೆ ಬೆಳೆದನು. ಪರಾಕ್ರಮಗಳ ವಿಮರ್ಶೆಯನ್ನು ಮಾಡಿ ಸಮಾಧಾನಪಟ್ಟುಕೊಂಡು ಸ್ಥಿರವಾಗಿ ನಿಂತು ಯುದ್ಧದಲ್ಲಿ ನಿವಾರಿಸಲು ಸಾಧ್ಯನಲ್ಲದ ಹನುಮಂತನನ್ನು 3 ಚೂಪಾದ ಬಾಣಗಳಿಂದ ಕೋಪಗೊಂಡು ಎಚ್ಚರಗೊಳಿಸಿದನು.
ಆಯಾಸರಹಿತನಾಗಿ ಗರ್ವದಿಂದ ಕೂಡಿ ಶತ್ರುಗಳನ್ನು ಸೋಲಿಸುವ ಸಾಮರ್ಥ್ಯವುಳ್ಳವನಾಗಿದ್ದ ಆ ಕಪಿಯನ್ನು ಗಮನಿಸುತ್ತಾ ಅಕ್ಷನು ಕೈಯಲ್ಲಿ ಧನುಸ್ಸು ಬಾಣಗಳನ್ನು ಹಿಡಿದು ಯುದ್ಧಕ್ಕಾಗಿ ಕಾದಿದ್ದ ಆತನನ್ನು ದೃಷ್ಟಿಸಿ ನೋಡಿದನು. ಬಂಗಾರದ ಪದಕಗಳುಳ್ಳ ತೋಳ್ಬಳೆಗಳನ್ನು, ಅಂದವಾದ ಓಲೆಗಳನ್ನು ಧರಿಸಿ ತೀವ್ರ ಪರಾಕ್ರಮವುಳ್ಳ ಆತನು ಕಪಿಯೊಡನೆ ಕಲೆತನು. ಅವರೀರ್ವರಿಗೂ ಅಸದೃಶವಾದ ಯುದ್ಧವು ದೇವಾಸುರರಿಗೂ ಆಶ್ಚರ್ಯವನ್ನುಂಟು ಮಾಡುವುದಾಗಿ ಜರುಗಿತು. ವಾನರರಿಗೂ ಅಕ್ಷಕುಮಾರನಿಗೂ, ವಾನರನಿಗೂ ಅಂದರೆ ಹನುಮಂತನಿಗೂ ಅಕ್ಷಕುಮಾರನಿಗೂ ನಡೆದ ಕಾಳಗವನ್ನು ನೋಡಿ ಭೂಮಿಯು ಮೊರೆಯಿಟ್ಟಿತು. ಸೂರ್ಯನ ತಾಪವು ಇಳಿದು ಹೋಯಿತು. ಗಾಳಿ ಬೀಸಲಿಲ್ಲ. ಬೆಟ್ಟವು ಕಂಪಿಸಿತು. ಆಕಾಶವು ಗುಡುಗಿತು. ಸಮುದ್ರವು ಕದಡಿತು. ಆಗ ಬಾಣಗಳನ್ನು ಹೂಡಿ ಗುರಿಯಿಟ್ಟು ಪ್ರಯೋಗಿಸುವ ತತ್ವವನ್ನು ಅರಿತಿದ್ದ ಆ ವೀರನು ಚಿನ್ನದ ಹಿಡಿಗಳುಳ್ಳ ಒಳ್ಳೆಯ ಆಕೃತಿಯ ವಿಷದಿಂದ ಕೂಡಿದ ಸರ್ಪಗಳಂತಿದ್ದ ಮೂರು ಬಾಣಗಳನ್ನು ಕಪಿಯ ತಲೆಯಲ್ಲಿ ಬೀಳಿಸಿದನು. ತಲೆಯಲ್ಲಿ ಒಟ್ಟಿಗೆ ಬಿದ್ದ ಆ ಬಾಣಗಳಿಂದ ಕೂಡಿ ರಕ್ತ ಸುರಿಸುತ್ತಾ ರಕ್ತದಿಂದ ನೆನೆದು ಕಣ್ಣುಗಳು ತಿರುಗುತ್ತಿರಲು ಬಾಣಗಳೆಂಬ ಕಿರಣಗಳಿಂದ ಹೊಸದಾಗಿ ಉದಯಿಸಿದ ಸೂರ್ಯನಂತೆ ಆ ಹನುಮಂತನು ಕಿರಣಧಾರಿಯಾದ ಸೂರ್ಯನಂತೆ ವಿರಾಜಿಸಿದನು. ಬಳಿಕ ಆ ವಾನರ ರಾಜನ ಮಂತ್ರಿವರ್ಯನು ಆಶ್ಚರ್ಯಕರವಾದ ಧನುಸ್ಸು ಆಯುಧಗಳನ್ನು ರಣರಂಗದಲ್ಲಿ ಹಿಡಿದೆತ್ತಿ ನಿಂತಿರುವ ಆ ರಾಜಶ್ರೇಷ್ಠ ಕುಮಾರನನ್ನು ನೋಡುತ್ತಾ ಸಂತೋಷಗೊಂಡು ಯುದ್ಧೋನ್ಮುಖನಾಗಿ ಮತ್ತಷ್ಟು ಬೆಳೆದನು. ಮಂದರಗಿರಿಯ ಶಿಖರದ ಮೇಲಿರುವ ಸೂರ್ಯನಂತೆ ಬಹಳವಾಗಿ ಬಹಳವಾಗಿ ಹೆಚ್ಚಿದ ಕೋಪವನ್ನು ತಾಳಿ ಬಲ ಪರಾಕ್ರಮಗಳಿಂದ ಕೂಡಿ ಅಕ್ಷಕುಮಾರನನ್ನು, ಆತನ ಸೈನ್ಯವನ್ನು, ವಾಹನವನ್ನು ತನ್ನ ನೇತ್ರಾಗ್ನಿಯ ಕಿರಣಗಳಿಂದ ಸುಟ್ಟನು. ಅನಂತರ ಧನುಸ್ಸೆಂಬ ಇಂದ್ರಧನುಸ್ಸು ಅಂದರೆ ಕಾಮನಬಿಲ್ಲು, ಬಾಣಗಳ ಮಳೆಯೂ ಉಳ್ಳ ರಾಕ್ಷಸನೆಂಬ ಮೇಘವು ಯುದ್ಧದಲ್ಲಿ ವಾನರನೆಂಬ ಬೆಟ್ಟದ ಮೇಲೆ ಮೇಘವು ಉತ್ತಮವಾದ ಬೆಟ್ಟದ ಮೇಲೆ ಮಳೆಗರೆಯುವಂತೆ ಬಾಣಗಳನ್ನು ಸುರಿಸಿತು. ಆಗ ಮೇಘಕ್ಕೆ ಸಮಾನವಾದ ಪರಾಕ್ರಮವುಳ್ಳ ಕಪಿಯು ಯುದ್ಧದಲ್ಲಿ ಚಂಡ ಪರಾಕ್ರಮವುಳ್ಳವನಾಗಿ ಬಹಳವಾಗಿ ವೃದ್ಧಿಗೊಂಡು ತೇಜಸ್ಸು ಬಲ ಸಾಮರ್ಥ್ಯಗಳಿಂದ ಕೂಡಿದ್ದ ಅಕ್ಷಕುಮಾರನನ್ನು ರಣರಂಗದಲ್ಲಿ ದೃಷ್ಟಿಸಿ ನೋಡುತ್ತಾ ಹರ್ಷದಿಂದ ಆರ್ಭಟಿಸಿದನು. ಆತನಾದರೂ ಬಾಲಭಾವನೆಯಿಂದ ಕೂಡಿ ಬಲದಿಂದ ಗರ್ವಿತನಾಗಿ ಅಧಿಕಗೊಂಡ ಕೋಪವುಳ್ಳವನಾಗಿ ರಕ್ತದಂತಿರುವ ಕಣ್ಣುಗಳಿಂದ ಅಸಮಾನನಾದ ಆ ವಾನರನನ್ನು ಹುಲ್ಲು ಮುಚ್ಚಿರುವ ದೊಡ್ಡ ಬಾವಿಯ ಬಳಿಗೆ ಬರುವ ಆನೆಯಂತೆ ಯುದ್ಧದಲ್ಲಿ ಎದುರಿಸಿದನು. ಆತನು ಬಿರುಸಾಗಿ ಬಿಡುತ್ತಿದ್ದ ಬಾಣಗಳ ದೆಸೆಯಿಂದ ಮೇಘಧ್ವನಿಯಂತೆ ಧ್ವನಿಯುಳ್ಳ ಮಾರುತಿಯು ಧ್ವನಿ ಮಾಡಿ ಬಾಹುಗಳನ್ನು ತೊಡೆಗಳನ್ನು ತಟ್ಟುತ್ತಾ ಭಯಂಕರ ರೂಪಿಯಾಗಿ ಒಡನೆಯೇ ಆಕಾಶಕ್ಕೆ ಹಾರಿದನು. ಮೇಲಕ್ಕೆ ಹಾರುತ್ತಿದ್ದ ಆತನನ್ನು ಬಲಿಷ್ಠನು, ರಾಕ್ಷಸ ಶ್ರೇಷ್ಠನು, ಪ್ರತಾಪಶಾಲಿಯು, ರಥಿಕರಲ್ಲಿ ಅತ್ಯುತ್ತಮನೂ ಆದ ಆ ಅಕ್ಷನು ರಥಾರೂಢನಾಗಿ ಮೇಘವು ಬೆಟ್ಟದ ಮೇಲೆ ಕಲ್ಮಳೆ ಸುರಿಸುವಂತೆ ಬಾಣಗಳನ್ನು ಸುರಿಸುತ್ತಾ ಅಟ್ಟಿ ಬಂದನು.
ವೀರನು, ಮನೋವೇಗವುಳ್ಳವನು, ಯುದ್ಧದಲ್ಲಿ ಚಂಡ ಪರಾಕ್ರಮವುಳ್ಳವನು ಆದ ವಾನರನು ಆ ಬಾಣಗಳನ್ನು ತಪ್ಪಿಸಿಕೊಳ್ಳುತ್ತಾ ಬಾಣಗಳ ಸಂದಿನಲ್ಲಿ ಹೊರಬರುವ ಗಾಳಿಯಂತೆ ವಾಯು ಸೇವಿತವಾದ ಮಾರ್ಗದಲ್ಲಿ ಸಂಚರಿಸುತ್ತಿದ್ದನು. ಧನುಸ್ಸನ್ನು ಹಿಡಿದೆತ್ತಿ ತರತರದ ಉತ್ತಮ ಬಾಣಗಳಿಂದ ಆಕಾಶವನ್ನು ಮುಚ್ಚುತ್ತಾ ಯುದ್ಧೋನ್ಮುಖನಾಗಿದ್ದ ಅಕ್ಷನನ್ನು ಮಾರುತಕುಮಾರನು ಗೌರವ ಭಾವನೆಯಿಂದ ಕಂಡು ಯೋಚನಾಪರನಾದನು. ಆಗ ಮಹಾತ್ಮನಾದ ವೀರಕುಮಾರನು ಪ್ರಯೋಗಿಸಿದ ಬಾಣಗಳಿಂದ ಸೀಳಲ್ಪಟ್ಟ ಎದೆಯುಳ್ಳವನಾಗಿ ಮಹಾಬಾಹುವಾದ ವಾನರನು ಆರ್ಭಟಿಸುತ್ತಾ ಕಾರ್ಯಾಧಿಕ್ಯದ ಮರ್ಮವನ್ನು ಅರಿತವನಾಗಿ ಯುದ್ಧದಲ್ಲಿ ಪರಾಕ್ರಮವನ್ನು ಕೈಗೊಳ್ಳುವ ಬಗ್ಗೆ ಆಲೋಚಿಸಿದನು. ಬಾಲಸೂರ್ಯನ ಕಾಂತಿಯುಳ್ಳ ಈ ಮಹಾಬಲನು ಬಾಲನಲ್ಲದವನಂತೆ ಕೆಲಸವನ್ನು ಮಾಡುತ್ತಿರುವನು. ಸಕಲ ರಣಕರ್ಮಗಳಲ್ಲೂ ಶೋಭಿಸುತ್ತಿರುವ ಈತನನ್ನು ಸಂಹರಿಸುವ ವಿಚಾರದಲ್ಲಿ ನನಗೆ ಮನಸ್ಸೇ ಬರುತ್ತಿಲ್ಲ. ಈತನು ಮಹಾತ್ಮನು, ಅಧಿಕವಾದ ಸಾಮರ್ಥ್ಯವುಳ್ಳವನು, ಯುದ್ಧದಲ್ಲಿ ಎಚ್ಚರಿಕೆಯುಳ್ಳವನು, ಬಹಳವಾಗಿ ಸಹನೆಯುಳ್ಳವನು. ಯುದ್ಧ ಕಾರ್ಯದಲ್ಲಿ ಅಧಿಕವಾದ ಗುಣಯುಕ್ತನಾದ ಈತನನ್ನು ಖಂಡಿತವಾಗಿ ನಾಗರು, ಯಕ್ಷರು, ಮುನಿಗಳು ಗೌರವಿಸುತ್ತಾರೆ. ಮನಸ್ಸಿನಲ್ಲಿ ಉತ್ಸಾಹ ಪರಾಕ್ರಮಗಳನ್ನು ಬೆಳೆಸುತ್ತಿರುವ ಈತನು ನೇರವಾಗಿ ನನ್ನ ಮುಂದೆಯೇ ನಿಂತು ನೋಡುತ್ತಿರುವನು. ಶೀಘ್ರಕಾರಿಯಾದ ಈತನ ಪರಾಕ್ರಮವು ದೇವಾಸುರರ ಮನಸ್ಸನ್ನು ಕೂಡ ನಡುಗಿಸಿಬಿಡಬಲ್ಲದು. ಈತನನ್ನು ಉಪೇಕ್ಷಿಸಿದರೆ ಈತನು ನನ್ನನ್ನು ತಿರಸ್ಕರಿಸದೇ ಇರಲಾರನು. ಈತನ ಪರಾಕ್ರಮವಾದರೂ ಯುದ್ಧದಲ್ಲಿ ಹೆಚ್ಚುತ್ತಲೇ ಇದೆ. ಈತನ ಸಂಹಾರವೇ ಸರಿಯೆಂದು ತೋರುತ್ತದೆ. ಹೆಚ್ಚುತ್ತಿರುವ ಬೆಂಕಿಯನ್ನು ಉಪೇಕ್ಷೆ ಮಾಡುವುದು ಕ್ಷೇಮವಲ್ಲ. ಈ ಪ್ರಕಾರ ಶತ್ರುವಿನ ಅಧಿಕವಾದ ವೇಗವನ್ನು ವಿಚಾರ ಮಾಡುತ್ತಾ ತಾನು ಮಾಡಬೇಕಾದ ಕೆಲಸದ ವಿಧಾನವನ್ನು ಗೊತ್ತು ಮಾಡಿಕೊಂಡು ವೀರ್ಯವಂತನೂ ಮಹಾಬಲನೂ ಆದ ಮಹಾಕಪಿಯು ವೇಗವನ್ನು ತಾಳಿ ಆತನ ಸಂಹಾರಕ್ಕೆ ಮನಸ್ಸು ಮಾಡಿದನು. ಮಹಾವೇಗಶಾಲಿಗಳು ಭಾರವನ್ನು ಸಹಿಸಿಕೊಂಡಿರುವವು, ಸುತ್ತು ತಿರುಗುವಾಗ ಎಚ್ಚರಿಕೆಯಿಂದ ಇರುವವು ಆದ ಆತನ 8 ಕುದುರೆಗಳನ್ನು ವಾಯುಪುತ್ರನಾದ ವೀರನಾದ ಕಪಿಯು ವಾಯುಸೇವಿತವಾದ ಮಾರ್ಗದಲ್ಲಿ ಬರುತ್ತಾ ಅಂಗೈ ಹೊಡೆತಗಳಿಂದ ಹೊಡೆದನು. ವಾನರ ರಾಜನ ಮಂತ್ರಿಯ ಅಂದರೆ ಹನುಮಂತನ ಅಂಗೈ ಹೊಡೆತದಿಂದ ಆತನ ಮಹಾರಥದ ಅಚ್ಚು ಮುರಿದು ಮೂಕಿಯು ಈಚೆಗೆ ಬಂದು ಕುದುರೆಗಳು ಮಡಿದು ಅಂತರಿಕ್ಷದಿಂದ ನೆಲಕ್ಕೆ ಬಿದ್ದಿತು. ಮಹಾರಥನು ಉಗ್ರ ಪರಾಕ್ರಮಿಯೂ ಆದ ಆತನು ಅಂದರೆ ಅಕ್ಷನು ರಥವನ್ನು ತೊರೆದು ಧನುಸ್ಸನ್ನು ಖಡ್ಗವನ್ನು ಧರಿಸಿ ತಪೋಯೋಗದಿಂದ ಋಷಿಯು ತನ್ನ ದೇಹವನ್ನು ತ್ಯಜಿಸಿ ದೇವಲೋಕಕ್ಕೆ ಹೋಗುವಂತೆ ಅಂತರಿಕ್ಷಕ್ಕೆ ಹಾರಿದನು. ವಾಯು ಸಮಾನ ಪರಾಕ್ರಮವುಳ್ಳ ಆ ವಾನರನು ಗರುಡ ವಾಯು ಸಿದ್ಧರು ಸಂಚರಿಸುವ ಅಂತರಿಕ್ಷದಲ್ಲಿ ಸಂಚರಿಸುತ್ತಲಿದ್ದ ಆತನನ್ನು ಸೇರಿ ಸಮಯ ಕಾದು ಆತನನ್ನು ಕಾಲುಗಳಲ್ಲಿ ಗಟ್ಟಿಯಾಗಿ ಹಿಡಿದನು. ತಂದೆಗೆ ಸಮಾನನಾದ ಪರಾಕ್ರಮವುಳ್ಳ ಆ ವಾನರೋತ್ತಮನು ಗರುಡನು ಮಹಾಸರ್ಪವನ್ನು ಹಿಡಿದಂತೆ ಆತನನ್ನು ಹಿಡಿದು ಸಾವಿರಾರು ಸಲ ತಿರುಗಿಸಿ ನೆಲಕ್ಕೆ ಎಸೆದನು.
ತೋಳು, ತೊಡೆ, ಸೊಂಟ, ಕತ್ತು ಮುರಿದು ರಕ್ತವನ್ನು ಸುರಿಸುತ್ತಾ ಪುಡಿ ಪುಡಿಯಾದ ಮೂಳೆಗಳಿಂದಲೂ ಕಣ್ಣುಗಳಿಂದಲೂ ಕೂಡಿ ಕೀಲು ಮುರಿದು ಮೈಕಟ್ಟುಗಳು ಕಳಚಿ ಬಿದ್ದವನಾಗಿ ಆ ರಾಕ್ಷಸನು ವಾಯುಕುಮಾರನಿಂದ ನೆಲದಲ್ಲಿ ಮಡಿದು ಬಿದ್ದನು. ನೆಲದ ಮೇಲೆ ಆತನನ್ನು ಮಹಾಕಪಿಯು ಅರೆದು ತಿಕ್ಕಿ ರಾಕ್ಷಸರಾಜನಿಗೆ ಅಧಿಕವಾದ ಭಯವನ್ನು ಉಂಟು ಮಾಡಿದನು. ಅಕ್ಷಕುಮಾರನು ಹತನಾಗಲು ಜ್ಯೋತಿಷ್ಚಕ್ರ ಮಾರ್ಗದಲ್ಲಿ ತಿರುಗಾಡುವ ಮಹಾವ್ರತಸ್ಥರಾದ ಮಹರ್ಷಿಗಳು, ಭೂತಗಳು, ಯಕ್ಷ ಪನ್ನಗರು, ಇಂದ್ರನೊಡಗೂಡಿ ದೇವತೆಗಳು ಒಟ್ಟುಗೂಡಿ ಪರಮಾಶ್ಚರ್ಯದಿಂದ ಆ ವಾನರನನ್ನು ನೋಡಿದರು. ಇಂದ್ರಕುಮಾರನಿಗೆ ಸಮನಾದ ಕಾಂತಿಯಿಂದಲೂ ರಕ್ತದಂತಿರುವ ಕಣ್ಣುಗಳಿಂದಲೂ ಕೂಡಿದ್ದ ರಕ್ಷಕುಮಾರನನ್ನು ಕೊಂದು ವೀರ ಹನುಮಂತನು ಪ್ರಳಯ ಕಾಲದ ಯಮನು ಪ್ರಜಾವಿನಾಶಗೈದು ನಿರಾಮವನ್ನು ಪಡೆದವನಂತಿದ್ದು ಮತ್ತೆ ಅದೇ ಹೆಬ್ಬಾಗಿಲಿಗೆ ಬಂದು ಸೇರಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 47ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.